ನಾನು ಆ ಕಡೆ ಕ್ಯೂನಾಗ ನೋಡಿದ್ನಿ.
ಈ ಸಂದರ್ಭದಲ್ಲಿ ನೀವೆಲ್ಲರೂ ಭಾಗಿಯಾಗಿರುವುದು ಹೆಮ್ಮೆಯ ಸಂಗತಿಯಾಗಿದೆ. ನಮ್ಮ ವಿದ್ಯಾಸಂಸ್ಥೆಯ ಮುಖ್ಯ ಉದ್ದೇಶ ಚಿಂತಾಮಣಿ ತಾಲೂಕಿನ ಹಾಗೂ ಸುತ್ತಮುತ್ತಲ ಗ್ರಾಮದ ಮಕ್ಕಳಿಗೆ ಉತ್ತಮ ಗುಣಮಟ್ಟದ
I request our Honorable President sir to please
ಪ್ರತಿಯೊಬ್ಬ ವಿದ್ಯಾರ್ಥಿಯ ವೈಯಕ್ತಿಕ ಶೈಕ್ಷಣಿಕ ಪ್ರಗತಿಯನ್ನು ಉತ್ತಮಗೊಳಿಸುವ ಶಿಕ್ಷಣವನ್ನು ಕೊಡುವುದೇ ನಮ್ಮ ಉದ್ದೇಶವಾಗಿದೆ. ಹಲವು ವರ್ಷಗಳಿಂದ ನಮ್ಮ ವಿದ್ಯಾಸಂಸ್ಥೆಯು ಈ ಸಾಧನೆಯನ್ನು
Yes, the clap should go on.
ಇದಕ್ಕೆಲ್ಲ ಕಾರಣ ನಮ್ಮ ಶಾಲೆಯ ಪ್ರತಿಯೊಬ್ಬ ಪೋಷಕ ಬಂಧುಗಳು. ನಿಮ್ಮೆಲ್ಲರ ಪ್ರೋತ್ಸಾಹದಿಂದ ಮತ್ತೊಂದು ಹೆಜ್ಜೆಯಾಗಿ ಇದೀಗ ವಿಕ್ರಮ್ CBSE ಶಾಲೆಯನ್ನು ಪ್ರಾರಂಭಿಸುತ್ತಿದ್ದೇವೆ. ಈ ನಮ್ಮ ವಿಕ್ರಮ್ CBSE ಶಾಲೆಯ ವಿದ್ಯಾರ್ಥಿಗಳಿಗೆ ಕಡಿಮೆ ಶುಲ್ಕದೊಂದಿಗೆ ಅರ್ಥಯುತವಾದ ಮೌಲ್ಯಾಧಾರಿತ ಶಿಕ್ಷಣವನ್ನು ಕೊಡಬೇಕೆಂಬುದು ನಮ್ಮ ಗುರಿಯಾಗಿದೆ. CBSE ವೃತ್ತಿಪರ ಅನುಭವಿ ಶಿಕ್ಷಕರ ಬೋಧನೆಯೊಂದಿಗೆ ಹೊಸ ವಿನ್ಯಾಸದ ಪ್ರಯೋಗಾಲಯಗಳು, ವಿಜ್ಞಾನ ಮತ್ತು ಗಣಿತ ಪ್ರಯೋಗಾಲಯ, ಗ್ರಂಥಾಲಯ, ಸಂಗೀತ ಮತ್ತು ನೃತ್ಯ ತರಗತಿಗಳು, NCC ಮತ್ತು Taekwondo.
Thank you, everyone. Mr. Chalapathi sir, Principal of Degree College. Mr. Naveen sir, Principal of Paramedical.
Gowda, Tarahalli ಪರಿವಾರ ಕ್ಷೇತ್ರ. ಈ ದಿವಸ ವಿಕ್ರಮ್ ಕಾಲೇಜ್ ಕಟ್ಟಡ ಹೊಸದಾಗಿ ಪ್ರಾರಂಭೋತ್ಸವ ಈ ದಿವಸ ಪೂಜೆ ಎಲ್ಲ ಆಗಿದೆ. ಕಟ್ಟಡ ಭಾಳ ಸೊಗಸಾಗಿದೆ.
Mr. Venkatramana Reddy sir, Principal of B.Ed.
ಅವರ ವಿದ್ಯೆ ಒಂದು ಎಲ್ಲನೂ ಈ ಶಾಲೆಯಲ್ಲಿ ಓದೋ ಮಕ್ಕಳೆಲ್ಲ ಭಾಳ ವಿದ್ಯಾವಂತರು, ಭಾಳ ಬುದ್ಧಿವಂತರು. ಅವರ ಆಡಳಿತನೂ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಈ ಶಾಲೆ ಭಾಳ ಮುಂದುವರಿಯಲು ನೀವೆಲ್ಲ ಸಹಕಾರ ನೀಡಬೇಕಂತ ಈ ಮೂಲಕ ಕೇಳ್ಕೊತೀನಿ. ಸಾಕಾ?
Ma'am, I also request you to please come on the dais.
Shri ಗುರುಭ್ಯೋ ನಮಃ. ನರಸಿಂಹಾಚಾರ್ಯರು ಎಂದು ನಾನು ಈ ಚಿಂತಾಮಣಿಯ ಟೌನ್ನಲ್ಲಿ Vikram ಶಾಲೆಯ CBSE ನೂತನ ಕಟ್ಟಡ ಪ್ರಾರಂಭೋತ್ಸವ ಆಗಿ ಇವತ್ತು ಉದ್ಘಾಟನೆ ಕಾರ್ಯಕ್ರಮ ಮತ್ತು ವಿದ್ಯಾಗಣಪತಿಯ ಪ್ರತಿಷ್ಠಾಪನಾ ಕಾರ್ಯಕ್ರಮ ಏರ್ಪಡಿಸಿದರು.
A hearty welcome to all the dignitaries, respected members of the management, beloved parents, and our dedicated teachers and my dear students.
ಮೊದಲಿಂದ ಅವರ ಕಾರ್ಯಕ್ರಮಗಳು ಮಾಡ್ಕೊಂಡು ಬರ್ತಾ ಇರೋದ್ರಿಂದ ಇಲ್ಲಿ ಸುಸೂತ್ರವಾಗಿ ಶಾಲೆಗೆ ಸಂಬಂಧಪಟ್ಟಿರ್ತಕ್ಕಂತಹ ಪುಸ್ತಕಗಳು, ವಿತರಣೆ ಮಾಡಬೇಕು ಅಂತ ನಮ್ಮ ಹಿರಿಯರಾಗಿರ್ತಕ್ಕಂಥ ನಂಜನಗೌಡಣ್ಣವರು ಮತ್ತು ನರಸಿಂಹರೆಡ್ಡಿ ಅಣ್ಣವರು ಹೇಳಿದ್ರಿಂದ ಎಲ್ಲ ಕಾರ್ಯಕ್ರಮಗಳನ್ನ ಈ ದಿನ ಸಂಕಲ್ಪಪೂರ್ವಕವಾಗಿ ಮಹಾಗಣಪತಿ ಪೂಜೆ, ಪುಣ್ಯಾಹವಾಚನ, ಮಂತ್ರಾರಾಧನೆ ಮತ್ತು ವಿಶೇಷವಾಗಿ ಮನೆ ದೇವರು ಲಕ್ಷ್ಮೀ Narasimhaswamy ಆಗಿರೋದ್ರಿಂದ Lakshmi Narasimha ಹೋಮ, ಮಹಾ Sudarshana ಹೋಮ, ಮಂಡಲಾರಾಧನೆ ಮತ್ತು 108 ಹೋಮ ದ್ರವ್ಯಗಳಿಂದ ವಿಶೇಷ ಹೋಮಾದಿಗಳನ್ನ ಮಾಡಿ ವಿದ್ಯಾಗಣಪತಿಯನ್ನು
Today marks not just the opening of a school, but the beginning of a vision, a place where learning meets inspiration. A step forward in our journey of learning, growth, and excellence. This inaugural ceremony is not just a formal event, but a celebration of vision, commitment, and collective effort that has shaped this institution into what it is today.
Let it take this moment to reflect on the values that our school upholds: discipline, dedication, and a relentless pursuit of knowledge, and move ahead with renewed energy and determination.
ಈಗ ಮಹಾಮಂಗಳಾರತಿಯನ್ನು ಮಾಡೋದ್ರ ಮುಖಾಂತರವಾಗಿ ಈ ಇದೊಂದು ಶಾಲೆ ಒಂದು ದೇವಾಲಯ ಆಗಿ ಮಾರ್ಪಟ್ಟಿದೆ. ಎಲ್ಲರಿಗೂ ಖುಷಿ ಇದೆ. ಮುಂದಿನ ದಿನಗಳಲ್ಲಿ ವಿದ್ಯಾರ್ಥಿಗಳೆಲ್ಲ ಉತ್ತಮವಾಗಿರ್ತಕ್ಕಂಥ ಜೀವನ ರೂಪಿಸಿಕೊಳ್ಳಲು ಇದೊಂದು ವೇದಿಕೆ ಅಂತ ನಾನು ತಿಳಿಸ್ತೇನೆ.
ಶಾಲೆಯ ಮಕ್ಕಳ ಮುಂದಿನ ಉಜ್ವಲ ಭವಿಷ್ಯಕ್ಕೆ ಅವರ ಒಂದು ಉಜ್ವಲ ಭವಿಷ್ಯ ರೂಪಿಸಿಕೊಳ್ಳುವುದೇ ನಮ್ಮ ಪ್ರಮುಖ ಗುರಿಯಾಗಿದೆ ಎಂದು ಈ ಸಂದರ್ಭದಲ್ಲಿ ತಿಳಿಯಪಡಿಸುತ್ತಿದ್ದೇನೆ. ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟ ನಮ್ಮ ಶಾಲೆಯ ಇನ್ನೂ ಮುಂದಿನ ಶೈಕ್ಷಣಿಕ ಪ್ರಗತಿಯಲ್ಲಿ ಮುಂದುವರಿಯಲು ಪ್ರೋತ್ಸಾಹವನ್ನು ನೀಡುತ್ತಿರುವ ಪ್ರತಿಯೊಬ್ಬ ಪೋಷಕ ಬಂಧುಗಳಿಗೆ ನಮ್ಮ ಶಾಲೆಯ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸುತ್ತಿದ್ದೇನೆ. ಜನವರಿ 24ರಂದು ವಿಕ್ರಮ್ CBSE ಈ ಶಾಲೆಯ ನೂತನ ಕಟ್ಟಡದ ನಿರ್ಮಾಣಕ್ಕೆ ಗುದ್ದಲಿ ಪೂಜೆ ಮಾಡಲಾಯಿತು. ಅಂದಿನಿಂದ ನಿರಂತರವಾಗಿ ಕೇವಲ 20 ತಿಂಗಳ ಅವಧಿಯಲ್ಲಿ ಈ ಕಟ್ಟಡವನ್ನು ನಿರ್ಮಿಸಿದ ಎಲ್ಲಾ ಕಟ್ಟಡ ನಿರ್ಮಾಣದ ಕಾರ್ಮಿಕರಿಗೆ ನಮ್ಮ ಸಂಸ್ಥೆಯ ಪರವಾಗಿ ಧನ್ಯವಾದಗಳನ್ನು ತಿಳಿಸುತ್ತಾ ಈ ನನ್ನ ಪುಟ್ಟ ಭಾಷಣವನ್ನು ಮುಗಿಸುತ್ತಿದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.